ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲ ಸಹಕಾರಿಗಳನ್ನೆಲ್ಲ ಒಟ್ಟು ಸೇರಿಸಿಕೊಂಡು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ 14 ತಾರೀಕು ಬೆಳಿಗ್ಗೆ ಎಲ್ಲ ಸಹಕಾರಿ ಸಂಸ್ಥೆಯಲ್ಲಿ ಆ ಸಂಸ್ಥೆಯ ನಿರ್ದೇಶಕ ಮಂಡಳಿಯ ಸದಸ್ಯರು ಮತ್ತೆ ಸಿಬ್ಬಂದಿ ವರ್ಗದವರು ಸೇರಿ ನಮ್ಮ ಸಹಕಾರ ಧ್ವಜವನ್ನು ಧ್ವಜಾರೋಹಣ ಮಾಡುವುದರ ಮುಖಾಂತರ ಅದಕ್ಕೆ ಗೌರವ ಕೊಡುವಂತ ಒಂದು ಅಲ್ಲಿ ಚಾಲನೆ ಆಗ್ತದೆ. ಮತ್ತೆ ಎಲ್ಲ ಸಹಕಾರಿ ಸಂಸ್ಥೆಗಳು ಸಹ ಆ ಸದಸ್ಯರಿಗೆ, ಗ್ರಾಹಕರಿಗೆ ಸಪ್ತಾಹದ ಬಗ್ಗೆ ಒಂದು ಮಾಹಿತಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಈ ವರ್ಷ ನಮ್ಮ ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಮತ್ತೆ ಎಲ್ಲ ವಾಹನಗಳಿಗೆ, ಸಹಕಾರಿ ಸಂಸ್ಥೆಯ ನೌಕರರ ವೃಂದದವರ ವಾಹನ ಇರ್ಬೋದು ಅಥವಾ ನಿರ್ದೇಶಕ ಮಂಡಳಿಯ ವಾಹನ ಇರ್ಬೋದು, ನಮ್ಮ ಸಹಕಾರ ಧ್ವಜವನ್ನು ಕಟ್ಟಿ 7 ದಿನಗಳ ಕಾಲ ಎಲ್ಲೆಲ್ಲ ಸಂಚಾರ ಮಾಡ್ತೇವೆ, ಅಲ್ಲೆಲ್ಲ ಸಹಕಾರ ಸಪ್ತಾಹದ ಬಗ್ಗೆ ಒಂದು ಅರಿವು ಮತ್ತೆ ಜಾಗೃತಿ ಮೂಡುವಂತ ಕೆಲಸವನ್ನು ಆ ಮೂಲಕ ಸಹ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಸಹಕಾರ ರಥ, ಪ್ರತಿ ವರ್ಷ ಒಂದು ಸಹಕಾರ ರಥವನ್ನು ನಾವು ಉದ್ಘಾಟನೆ ಮಾಡಿಕೊಂಡು ಆ ರಥದ ಮುಖಾಂತರ ಅದು ಹಳ್ಳಿ ಹಳ್ಳಿಗೆ, ಯಾಕಂದ್ರೆ ಉಡುಪಿ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ತಾಲೂಕಿನ ಸಹಕಾರಿ ಸಂಸ್ಥೆ ಇರುವ ಜಾಗಕ್ಕೆ ಹೋಗಿ ಅಲ್ಲಿ ಧ್ವನಿವರ್ಧಕದ ಮುಖಾಂತರ ಸಹಕಾರಿ ಸಂಸ್ಥೆಯ ಒಂದು ತತ್ವ ಸಂದೇಶಗಳನ್ನು ಜನರಿಗೆ, ಸದಸ್ಯರಿಗೆ ತಿಳಿಸುವಂತಹ ಕಾರ್ಯಕ್ರಮದೊಂದಿಗೆ ಯಾವ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ, ಅದಕ್ಕೆ ಎಲ್ಲ ಸದಸ್ಯ ಬಾಂಧವರು ಭಾಗವಹಿಸಬೇಕು, ಆ ದಿನದ ಕಾರ್ಯಕ್ರಮದ ಪ್ರಾಮುಖ್ಯತೆ ಏನು ಎನ್ನುವಂತ ಒಂದು ಜಾಗೃತಿ ಅರಿವು ಮೂಡಿಸುವಂತಹ ಕಾರ್ಯಕ್ರಮಕ್ಕೆ ಪೂರಕವಾಗಿ ಒಂದು ಸಹಕಾರ ಧ್ವಜ, ಸಹಕಾರ ರಥವನ್ನು ನಾಳೆ ದಿನ ಬೆಳಿಗ್ಗೆ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಸಾನ್ನಿಧ್ಯದಲ್ಲಿ ಆ ರಥಕ್ಕೆ ಒಂದು ಚಾಲನೆ ನೀಡುವುದರೊಂದಿಗೆ ತದನಂತರದ 7 ದಿನಗಳ ಕಾಲ ಆ ರಥ ಉಡುಪಿ ಜಿಲ್ಲೆಯಾದ್ಯಂತ ಸಂಚರಿಸಲಿದೆ. ವಿಶೇಷವಾಗಿ ಈ ವರ್ಷ ಕೇಂದ್ರದಲ್ಲಿ ಒಂದು ವಿಷಯ ಕೊಟ್ಟಿದ್ದಾರೆ, ಏನಂದ್ರೆ ಆತ್ಮನಿರ್ಭರ ಭಾರತ ಸಾಧನೆಗೆ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು. ಇದು ಇಡೀ ದೇಶಾದ್ಯಂತ ಈ ಒಂದು ವಿಚಾರದ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮಗಳು. ತದನಂತರ ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮದ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಆ ಸಂಪನ್ಮೂಲ ವ್ಯಕ್ತಿಗಳಿಂದ ಇವತ್ತು ನೆರೆದಂತ ಸಮಸ್ತ ಸಹಕಾರಿಗಳಿಗೆ, ಆ ಸಂಸ್ಥೆಯ ಸಿಬ್ಬಂದಿ ವರ್ಗದವರಿಗೆ ಅಥವಾ ಸದಸ್ಯರಿಗೆ ಮಾಹಿತಿ ನೀಡುವಂತಹ ಕಾರ್ಯಕ್ರಮ ಮಾಡ್ತೀವಿ. ಕಾರ್ಯದಕ್ಷತೆ ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸಲು ಡಿಜಿಟಲೀಕರಣವನ್ನು ಪ್ರೋತ್ಸಾಹಿಸುವಂಥದ್ದು. ಆ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಮಂದರ್ತಿ ವ್ಯವಸಾಯ ಸೇವಾ ಸಹಕಾರಿ ಸಂಸ್ಥೆ ಮಂದರ್ತಿ ಇವರ ಪ್ರಾಯೋಜಕತ್ವದಲ್ಲಿ ಶ್ರೀ ಚಾಮುಂಡೇಶ್ವರಿ ಸಭಾಂಗಣ, ಶ್ರೀ ದುರ್ಗಾ ಸಹಕಾರ ಸೌಧ ಮಂದರ್ತಿ ಇಲ್ಲಿ ನಾಳೆ ಬೆಳಿಗ್ಗೆ 10 ಗಂಟೆಗೆ ಸಹಕಾರ ಸಪ್ತಾಹ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆ ಸಂಸ್ಥೆಯ ಮುಖಾಂತರ ಚಾಲನೆ ಆಗ್ತದೆ. ಅಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಸ್ಥಳೀಯ ಭಾಗದ ಎಲ್ಲ ಸರ್ಕಾರಗಳನ್ನು ಸೇರಿಸಿಕೊಂಡು ಮಾಹಿತಿ ಕೊಡುವಂತ ಕಾರ್ಯಕ್ರಮ. 15-11-2025ಕ್ಕೆ ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯ ಸಂಶೋಧನೆ ಮತ್ತು ತರಬೇತಿಯಿಂದ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ ಎನ್ನುವಂತ ವಿಚಾರದ ಬಗ್ಗೆ ಇಡೀ ದೇಶಾದ್ಯಂತ ಒಂದೇ ವಿಚಾರ. ಇದರ ಬಗ್ಗೆ ಹೆಮ್ಮಾಡಿ ಮೀನುಗಾರರ ಸಹಕಾರಿ ಸಂಸ್ಥೆ ಹೆಮ್ಮಾಡಿ ಮತ್ತೆ ಪ್ರಗತಿ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಸ್ಥೆ ಹೆಮ್ಮಾಡಿ, ಇದು ಮತ್ಸ್ಯ ಜ್ಯೋತಿ ಸಭಾಂಗಣ ಹೆಮ್ಮಾಡಿಯಲ್ಲಿ ಎರಡನೇ ದಿನದ ಕಾರ್ಯಕ್ರಮ ಜರುಗಲಿಕ್ಕಿದೆ. ವಿಶೇಷವಾಗಿ ಇತ್ತೀಚೆಗಷ್ಟೇ ಒಂದು ವಿಶ್ವವಿದ್ಯಾನಿಲಯ ಸಹಕಾರಿ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು. ಅಹಮದಾಬಾದಲ್ಲಿ ತ್ರಿಭುವನ್ ವಿಶ್ವವಿದ್ಯಾನಿಲಯ ಸಹಕಾರ ತರಬೇತಿಯನ್ನು ಇಡೀ ದೇಶಾದ್ಯಂತ ನೀಡಲಿಕ್ಕೆ ಒಂದು ಯೂನಿವರ್ಸಿಟಿ ಪ್ರಾರಂಭವಾಗುವುದರೊಂದಿಗೆ ಅದೊಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸಹಕಾರಿಯಲ್ಲಿ ಡಿಪ್ಲೊಮಾ ಮಾಡುವಂಥದ್ದು ಮತ್ತೆ ಅದರಲ್ಲಿ PhD ಮಾಡುವಂಥದ್ದು, ಇದಕ್ಕೆ ಪೂರಕವಾದ ಒಂದು ವಿಶ್ವವಿದ್ಯಾನಿಲಯ ಈಗಾಗಲೇ ಪ್ರಾರಂಭವಾಗಿದೆ. ತ್ರಿಭುವನ್ ಎನ್ನುವಂಥ ನಾಮಾಂಕಿತದಲ್ಲಿ ವಿಶ್ವವಿದ್ಯಾನಿಲಯ ಪ್ರಾರಂಭವಾಗಿದೆ. 16 ತಾರೀಕು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ನೇತೃತ್ವದಲ್ಲಿ ಈ ಎರಡು ರಾಜ್ಯ ಮಟ್ಟದ ಮತ್ತೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಥೆಯ ಒಂದು ಪ್ರಾಯೋಜಕತ್ವದಲ್ಲಿ ಎರಡೂ ಜಿಲ್ಲೆಯ ಸಹಕಾರ ಸಂಸ್ಥೆಯ ಸೇರಿಕೊಂಡು ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ 16 ತಾರೀಕಿಗೆ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ ಎನ್ನುವಂತ ವಿಚಾರದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಂಗಳೂರಿನಲ್ಲಿ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಲಿಕ್ಕಿದೆ. ಅದೇ ರೀತಿಯಲ್ಲಿ 17-11-2025ಕ್ಕೆ ಪಡುಬಿದ್ರೆ ಸಹಕಾರಿ ವ್ಯವಸಾಯ ಸಂಘದ ಪ್ರಾಯೋಜಕತ್ವದಲ್ಲಿ ಪಡುಬಿದ್ರೆಯಲ್ಲಿ ವೈ ಲಕ್ಷ್ಮಣ ಸಭಾಂಗಣ ಪಡುಬಿದ್ರೆಯಲ್ಲಿ ರಾಷ್ಟ್ರೀಯ ಸಹಕಾರ ನೀತಿಯ ಪರಿಸರ ವ್ಯವಸ್ಥೆ ಭಾರತದ ಸಹಕಾರ ಸಂಸ್ಥೆಗಳಿಗೆ ರಚನಾತ್ಮಕ ಮಾರ್ಗಸೂಚಿ ಎನ್ನುವಂತಹ ವಿಚಾರದ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮ ಪಡುಬಿದ್ರೆ ಸಹಕಾರಿ ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ 17ನೇ ತಾರೀಕಿನ ಕಾರ್ಯಕ್ರಮ ಜರುಗಲಿಕ್ಕಿದೆ. 18-11-2025ರಂದು ಕೊರಂಗ್ರಪಾಡಿ ವ್ಯವಸಾಯ ಸಹಕಾರಿ ಸಂಸ್ಥೆ ಇದರ ಸಮೃದ್ಧಿ ಸಹಕಾರ ಸೌಧ ಈ ಸಭಾಂಗಣದಲ್ಲಿ ಸಹಕಾರಿ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಅಬಲ ವರ್ಗದ ಸಬಲೀಕರಣ, ಕರಕುಶಲ, ಕೈಮಗ್ಗ, ಕಾರ್ಮಿಕ, ಮೀನುಗಾರಿಕೆ ಇತ್ಯಾದಿ ಈ ವಿಚಾರಗಳ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮ ಸಂಪನ್ಮೂಲ ವ್ಯಕ್ತಿಗಳಿಂದ ಆ ಕಾರ್ಯಕ್ರಮ ಅಪರಾಹ್ನ 3 ಗಂಟೆಗೆ ಸರಿಯಾಗಿ ಜರುಗಲಿದೆ. 19-11-2025ರಂದು ಹೆಬ್ರಿ ವ್ಯವಸಾಯ ಸೇವಾ ಸಹಕಾರಿ ಸಂಸ್ಥೆ ಹೆಬ್ರಿ, ಹೆಬ್ರಿ ಬಂಟ ಸಂಘದ ಸಭಾಂಗಣದಲ್ಲಿ ಬೆಳಿಗ್ಗೆ 10:30ಕ್ಕೆ ಪ್ರವಾಸೋದ್ಯಮ, ಆರೋಗ್ಯ, ಹಸಿರು ಇಂಧನ ಪ್ಲಾಟ್ಫಾರ್ಮ್ ಸಹಕಾರಿ ಸಂಸ್ಥೆಗಳು, ಕಿಚನ್ ಸಹಕಾರ ಸಂಸ್ಥೆಗಳು ಮತ್ತಿತರ ಉದಯೋನ್ಮುಖ ಸಹಕಾರ ಸಂಘಗಳನ್ನು ಅನುಕೂಲಕರ ಪ್ರದೇಶಗಳಿಗೆ ವಿಸ್ತರಣೆ, ಈ ಒಂದು ವಿಚಾರದ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮ ಹೆಬ್ರಿಯಲ್ಲಿ ಜರುಗಲಿಕ್ಕಿದೆ. ಅದೇ ರೀತಿಯಲ್ಲಿ ಸಹಕಾರ ಸಪ್ತಾಹದ ಸಮಾರೋಪ ಕಾರ್ಯಕ್ರಮ ಕಿರಿಮಂಜೇಶ್ವರ ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಸ್ಥೆ ಕಿರಿಮಂಜೇಶ್ವರ, ಇದು ಬೈಂದೂರಿನಲ್ಲಿ ಒಡೆಯರ ಮಠ ಶ್ರೀ ಗೋಪಾಲಕೃಷ್ಣ ಕಲಾಮಂದಿರ ನಾಗೂರು ಈ ಒಂದು ಸಭಾಂಗಣದಲ್ಲಿ ಜಾಗತಿಕ ಸ್ಪರ್ಧಾತ್ಮಕತೆಗಾಗಿ ನವನವೀನ್ಯ ಸಹಕಾರಿ ವ್ಯವಹಾರದ ಮಾದರಿಗಳು ಎನ್ನುವಂತ ವಿಚಾರದ ಬಗ್ಗೆ ಅಲ್ಲಿ ಚಿಂತನ ಮಂಥನ ಕಾರ್ಯಕ್ರಮ ಜರುಗುವುದರೊಂದಿಗೆ ಸಹಕಾರ ಸಪ್ತಾಹದ ಜಿಲ್ಲಾ ಮಟ್ಟದ ಸಮಾರೋಪ ಕಾರ್ಯಕ್ರಮಕ್ಕೆ ಅಲ್ಲಿ ಜರುಗಲಿಕ್ಕಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬದಲಾವಣೆಗಳಾಗ್ತಾ ಇದೆ. ಅದೇ ರೀತಿಯಲ್ಲಿ ಕೇಂದ್ರದಲ್ಲಿ ಸಹಕಾರ ಸಚಿವರಾದ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಅನೇಕ ಬದಲಾವಣೆಗಳನ್ನು, ತಿದ್ದುಪಡಿಗಳನ್ನು ಈಗಾಗಲೇ ಮಾಡುವುದರ ಮುಖಾಂತರ.